ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ನೂತನ ಕಟ್ಟಡದ ಉದ್ಘಾಟನಾ ಮತ್ತು ದಶಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಹರ್ಷಾನಂದ ಮಹಾಸ್ವಾಮಿಗಳು, ಮೌನೇಶ ಮಠಪತಿ ಶ್ರೀಗಳು, ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್, ಶಾಸಕ ಜಗದೀಶ್ ಗುಡಗುಂಟಿ, ಶಾಂತಾಬಾ ಐನಾಪುರ್, ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಸಿಇಒ ಶಶಿಧರ್ ಕೊರೇರ್ ಸೇರಿದಂತೆ ವೇದಿಕೆಯ ಮೇಲೆ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಅವರು, ಶಾಸಕ ಜಗದೀಶ್ ಗುಡಗುಂಟಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹರ್ಷಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸನ್ನವರ್ ಅವರು ಮಾಡಿದರೆ, ನಿರೂಪಣೆಯನ್ನು ಶಾಲಾ ಮುಖ್ಯೋಪಾಧ್ಯಾಯ ನಾರಾಯಣ್ ಶಾಸ್ತ್ರಿ ಅವರು ಮಾಡಿದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೇಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಇಒ ಸಂಜೀವ್ ಜುನ್ನೂರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬಹಳ ಸಂತೋಷ. ಇವತ್ತು ವಿದ್ಯಾಮಂದಿರ ಉದ್ಘಾಟನೆ ಮಾಡಿದೆ. ನಾನು ದೇವಸ್ಥಾನಗಳನ್ನ ಉದ್ಘಾಟನೆ ಮಾಡಿದಾಗ ಏನು ಖುಷಿ ಇರ್ತಿತ್ತು, ಆ ಖುಷಿಗಿಂತಲೂ ವಿದ್ಯಾಮಂದಿರ ಉದ್ಘಾಟನೆ ಮಾಡೋದಕ್ಕೆ 100ಕ್ಕೆ 100ರಷ್ಟು ನಾನು ಖುಷಿ ಪಟ್ಟಿದ್ದೇನೆ ಹಾಗೆ ಅಂತ ಹೇಳ್ತಾ ಇದ್ದೇನೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆ ಇದೆ. ಈ ಪ್ರೈವೇಟ್ ಸ್ಕೂಲ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪ್ರೈವೇಟ್ ಸ್ಕೂಲ್ಗಳು ಹೆಂಗೆ ಅಂದರೆ ಅವರು ಕಮರ್ಷಿಯಲ್ ಆಗಿದೆ. ಅವರು ಎಷ್ಟು ಮಂದಿ ಮಕ್ಕಳು ಬರ್ತಾರೆ, ಎಷ್ಟು ಫೀ ಕಟ್ತಾರೆ, ಅದರಂಗೆ ಬಿಲ್ಡಿಂಗ್ ಇಡ್ತಾರೆ, ಅದರಂಗೆ ಆ ಲೆಕ್ಚರನ್ನು ಕರ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಹಣವಂತರಿಲ್ಲ, ವಿದ್ಯೆ ಕಲಿಬೇಕಂತಕ್ಕಂಥ ಆಸೆ. ಒಂದು ಕಡೆ ಹಣ ಕೊಟ್ಟು ವಿದ್ಯೆ ಪಡ್ಕೊಳ್ಳೋದು ಕಡೆ ಒಂದು ಕಡೆ ಆದರೆ, ಹಣ ಇರಲಾರದೆ ನಾನು ವಿದ್ಯೆ ಬೇಕು ಅನ್ನೋರಿಗೂ ಸರ್ಕಾರಗಳ ಮುಂದೆ ನಿಂತು ಶಾಲೆ ಕಲಿಸ್ತಿದ್ರೆ, ಇದಕ್ಕೆ ಪೂರಕವಾದ ನಮ್ಮ ಗುರುಗಳು, ಗುರುಮಾತೆಯರು, ನಾವೇನು ಪ್ರೈವೇಟ್ ಸ್ಕೂಲ್ಗಳಿಗಿಂತ ಕಡಿಮೆ ಇಲ್ಲ, ನಮ್ಮದು ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿ ಆ ಮಾತು ಹಿಂಗೆ ಹೇಳ್ತಾ ಇರ್ತಾರೆ. 99% ನಾವು ಗೆಲುವು ಫಲಿತಾಂಶ.
ದೇಗುಲ ಈ ಕುಂಬಾರಹಳ್ಳದಲ್ಲಿ ಹೊಸದಾಗಿ ಕಟ್ಟಿದಂಥ ಕಟ್ಟಡ ಉದ್ಘಾಟನೆ ಯಾಗಿದೆ ಅಂತ ನಾನು ಮತ್ತೊಮ್ಮೆ ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ. ಇವತ್ತಿನ ಊರಿನ ಹಿರಿಯರದ್ದಾಗಲಿ, ಸಮಾಜದವರಾಗಲಿ, ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಮಕ್ಕಳನ್ನು ಸದೃಢವಾಗಿ ಬೆಳೆಸಬೇಕು, ವಿದ್ಯಾವಂತರನ್ನು ಮಾಡಬೇಕು.
ಒಂದು ಭವ್ಯ ಭಾರತವನ್ನು ನಡೆಸಿಕೊಳ್ಳುವಂತಹ ಮಹಾಶಕ್ತಿ ಅವರಲ್ಲಿ ಬರಬೇಕೆಂಬುಗೋಸ್ಕರ ಸಾಕಷ್ಟು ಯೋಜನೆಗಳು ಸರ್ಕಾರದಲ್ಲಿ ಇವೆ. ಆ ಯೋಜನೆಗೆ ಅನುಗುಣವಾಗಿ ನಾವು ಇವತ್ತು ಎಲ್ಲ ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಇವತ್ತು ಒಳ್ಳೆಯ ವಿದ್ಯಾರ್ಥಿ ಮಾಡುವಂತಹ ಗುರುಗಳನ್ನು, ಗುರುಮಾತೆಯರನ್ನು ಕೂಡ, ಅವ್ರದ್ದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಾವು ಬರೀ ಹೇಳಿ ಬಿಡೋರ ಖರೆ, ನಿಜವಾಗಿ ಒಂದು ಅವರಲ್ಲಿ ಆತ್ಮವನ್ನು ತುಂಬುವಂತ ಮಹಾನ್ ಕೆಲಸ ಗುರುಗಳು ಗುರುಮಾತೆಯರಾಗ್ತದ. ಅವ್ರು ಇಷ್ಟು ನಾವು ಕೊಡುವಂತ ಏನು ಸರ್ಕಾರ ಏನು ಕೊಡ್ತದ ಪಗಾರ, ಅದು ಯಾವ ಲೆಕ್ಕಕ್ಕಿಲ್ಲ, ಅದಕ್ಕೆ ಲೆಕ್ಕ ಕಟ್ಟಲಿಕ್ಕೆ ಬರೋದು. ಅವ್ರು ಕೊಡುವಂತ ಒಂದು ಜ್ಞಾನ ಅವರು ಲೆಕ್ಕ ಕಟ್ಟಲಿಕ್ಕೆ ಬರೋದಿಲ್ಲ. ನಮ್ಮ ಕಾರ್ಖಾನೆಗಳೆಲ್ಲ ಯಾವತ್ತು ಹೇಳ್ತಿರ್ತೀನಿ, ದೊಡ್ಡ ದೊಡ್ಡ ಕಾರ್ಖಾನೆ ಸಾವಿರಾರು ಕೋಟಿ ರೂಪಾಯಿ ಕಟ್ಟಿ ಕಾರ್ಖಾನೆ ಕಟ್ತೀವಿ. ಕೆಲವೊಂದು ಸಲ ಅದರಲ್ಲಿ ಮಾಡುವಂತ ಒಂದು ಪದಾರ್ಥಗಳು ಕೆಟ್ಟು ಹೋಗ್ತದ. ಆ ಕೆಟ್ಟು ಹೋದಂಥ ಪದಾರ್ಥಗಳು ಮಗ್ಗಲ್ನಾಗ ಇಟ್ಟು ಸಮಯ ಸಿಕ್ಕಾಗ ಮತ್ತೆ ಅದನ್ನು ರೀಬಾಯ್ಲಿಂಗ್ ಮಾಡಿ ಮತ್ತೆ ಅದನ್ನು ಗುಣಮಟ್ಟದಾಗಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಈ ಮಕ್ಕಳ ಜ್ಞಾನ ಕೊಡುವಂಥ ಜ್ಞಾನ ದೀಪ ಕಾರ್ಖಾನೆ ಇದನ್ನು ಮರಳಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು LKG ಅಥವಾ ಒಂದನೇ ತನಕ ಹುಡುಗ ಹುಡುಗಿ ಆಗಲಿ ಅಲ್ಲಿ ಶಾಲೆ ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಇವತ್ತು PUC ಆಗಲಿ ಡಿಗ್ರಿ ಆಗಿ ಹೊರಗೆ ಬತ್ತಂದ್ರ ಅದನ್ನ ಚಲೋ ಆಗಿಲ್ಲ, ಹುಡುಗ ಚಂದ ಕಲ್ತಿಲ್ಲ, ಹುಡುಗಿ ಬರೋರಾಗಿ ಕಲ್ತಿಲ್ಲ ತಿಳ್ಕೊಂಡು ಮತ್ತೆ ವಾಪಸ್ ಹೋಗಿ ಒಂದನೇ ತಕ್ಕ ಸೇರ್ಸಕ್ಕೆ ಬರಂಗಿಲ್ಲ.
ಮಜಾ ಅದ ಶಾಲೆ ಅಂತಂದ್ರೆ ಬಹಳ ಮಜಾ ಇರ್ತದ. ಆದ್ರೆ ಜೀವನ ಯೋಗ ಮಾಡಿದೀವಿ ಅಂದ್ರೆ ಆರೋಗ್ಯ ಚಲೋ ಆಗ್ತದ, ಆರೋಗ್ಯ ಅಭಿವೃದ್ಧಿ ಆಗ್ತದ. ಓದಿದೀವಿ ಸರಿಯಾಗಿ ಅಂತಂದ್ರೆ ಬುದ್ಧಿಯ ಬೆಳವಣಿಗೆ ಆಗ್ತದ, ಬುದ್ಧಿಯ ಅಭಿವೃದ್ಧಿ ಆಗ್ತದ, ಅಧ್ಯಯನ ಆಗ್ತದ. ದುಡಿದೀವಿ ಅಂತಂದ್ರೆ ಸಂಪತ್ತದ ಅಭಿವೃದ್ಧಿ ಆಗ್ತದ. ನಮ್ಮ ಜೀವನದೊಳಗೆ ಇವು ಮೂರು ಮಾಡ್ಬೇಕು ನಾವು. ಒಂದು ಯೋಗ ಮಾಡಬೇಕು, ಅದು ಆರೋಗ್ಯಕ್ಕಾಗಿ. ಒಂದು ಅಧ್ಯಯನ ಮಾಡಬೇಕು ಜ್ಞಾನಕ್ಕಾಗಿ. ಇನ್ನೊಂದು ದುಡಿಬೇಕು ದುಡ್ಡಿಗಾಗಿ. ಈ ಮೂರು ನಾವು ಮಾಡಿದೀವಿ ಅಂತಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ.